ನಮಸ್ಕಾರಗಳು ಸ್ನೇಹಿತರೆ, ಎಲ್ಲರಿಗೂ ಉತ್ತರ ಕರ್ನಾಟಕ ಅಡುಗೆಯ Anupama cooking channel ಗೆ ಸ್ವಾಗತ ರೀ. ಇವತ್ತು ನಾನು ಮೆಂತ್ಯ ಸೊಪ್ಪು ಮತ್ತು ಅವರೆಕಾಳನ್ನು ಉಪಯೋಗಿಸ್ಕೊಂಡು ಯಾವ ರೀತಿ ಆರೋಗ್ಯಕರವಾಗಿ ಪಲ್ಯ ಮಾಡ್ಕೊಳೋದು ಅಂತ ಹೇಳ್ಕೊಡ್ತಾ ಇದ್ದೀನಿ ರೀ ಸ್ನೇಹಿತರೆ. ಮೆಂತ್ಯ ಸೊಪ್ಪು ಆರೋಗ್ಯಕ್ಕೆ ಭಾಳ ಒಳ್ಳೇದು ರೀ. ಅದಕ್ಕೆ ನಾನು ಇವತ್ತು ಅವರೆಕಾಳನ್ನು ಹಾಕಿ ಪಲ್ಯ ಮಾಡೋದನ್ನು ನಿಮ್ಗೆ ತೋರಿಸ್ತೇನೆ ಬರ್ರಿ ಸ್ನೇಹಿತರೆ. ಎಷ್ಟು ರುಚಿ ಆಕತಿ ಪಲ್ಯ ಅನ್ನೋದನ್ನು ನೀವು ಒಂದ್ಸತಿ ಮಾಡಿ ನೋಡಿರಿ. ಈಗ ನಾನು ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ, ಜೀರಿಗೆ ಮತ್ತು ಕರಿಬೇವಿನ ಸೊಪ್ಪನ್ನು ಹಾಕೊತಾನೆ ರೀ. ಅದ್ರ ಜೊತೆಗೆ ದೊಡ್ಡ ಗಾತ್ರದ 2 ಉಳ್ಳಾಗಡ್ಡಿನೂ ಕೂಡ ಹಾಕೊಂಡು ಚೆನ್ನಾಗಿ ಬೇಯಿಸ್ಕೊತಾನೆ ರೀ. ನಾ ಆಲ್ರೆಡಿ ಅವರೆಕಾಳನ್ನ ಒಂದು ಕುಕ್ಕರ್ ಒಳಗೆ ಸ್ವಲ್ಪ ಉಪ್ಪು ಹಾಕಿ 4ರಿಂದ 5 ವಿಷಲ್ ಕೂಗಿಸ್ಕೊಂಡು ಬೇಯಿಸಿಟ್ಕೊಂಡೇನಿ ರೀ ಸ್ನೇಹಿತರೆ. ಅದ ಅವರೆಕಾಳನ್ನು ನಾನೀಗ ಹಾಕಿ ಪಲ್ಯ ಮಾಡ್ತಿರೋದು. ಈಗ ನೋಡಿರಿ, ನಾನು ಉಳ್ಳಾಗಡ್ಡಿನ ಚೆನ್ನಾಗಿ ಬೇಯಿಸ್ಕೊಂಡೆ ರೀ. ಅದ್ರ ಜೊತೆಗೆ ಸ್ವಲ್ಪ ಹಿಂಗನ್ನು ಹಾಕ್ಕೊಂಡು ನಾನೀಗ ಫ್ರೈ ಮಾಡ್ಕೊತಾನೆ ರೀ. ಇವೆರಡು ಬೆಂದಿಂದ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊತಾನೆ ರೀ. ಅಂದರೆ ಉಳ್ಳಾಗಡ್ಡಿ ಇನ್ನೂ ಸ್ವಲ್ಪ ಸಾಫ್ಟ್ ಆಗಲಿ ಅಂದು. ಇದು ಪೂರ್ತಿ ಎಲ್ಲ ಬೆಂದಾಗಿಂದ ನಾ ಇದಕ್ಕನ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊತಾನೆ ರೀ. ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಹುರಿದಿಂದ ಟೊಮೆಟೊ ಮತ್ತು ಉಳಿದಂತಹ ಸಾಮಗ್ರಿಗಳನ್ನು ಹಾಕ್ಕೊತ ಹೋಕ್ಕೇನೆ ರೀ. ಸ್ನೇಹಿತರೆ, ನಾನು ಆಲ್ರೆಡಿ ಈಗ ಮೆಂತ್ಯ ಸೊಪ್ಪನ್ನು ಚೆನ್ನಾಗಿ ಸೋಸ್ಕೊಂಡು 2-3 ನೀರಲ್ಲಿ ತೊಳ್ಕೊಂಡು ಹೆಚ್ಚಿಟ್ಕೊಂಡನ್ರಿ. ಅಂದ್ರೆ ಪೂರ್ತಿ ಸಣ್ಣಗೆ ಹೆಚ್ಕೊಳೋದೇನು ಬ್ಯಾಡ್ರಿ, ಸ್ವಲ್ಪ ರಫಾಗಿ ಹೆಚ್ಕೊಂಡ್ರೆ ಸಾಕ್ರಿ. ಯಾಕಂದ್ರೆ ಪೂರ್ತಿ ಸಣ್ಣಗೆ ಹೆಚ್ಚಿಬಿಟ್ರೆ ಮೆಂತ್ಯ ಸೊಪ್ಪು ವಿಷ ಆಗ್ಬಿಡ್ತೈತ್ರಿ. ಅದಕ್ಕಾಗಿ ಈಗ ನೋಡಿರಿ, ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಫ್ರೈ ಆಗಿಂದ ಇದಕ್ಕೆ ನಾನು ಟೊಮೆಟೊ ಹಣ್ಣನ್ನು ಹಾಕ್ಕೊಂಡೆ ರೀ. ಟೊಮೆಟೊ ಹಣ್ಣು 2ರಿಂದ 3 ಹಾಕ್ಕೊಂಡ್ರೆ ಸಾಕ್ರಿ. ನಾ ಅರ್ಧ ಕಟ್ಟು ಮೆಂತ್ಯ ಸೊಪ್ಪನ್ನು ತೊಗೊಂಡಿರೋದ್ರಿಂದ ಇಷ್ಟು ಸಾಮಗ್ರಿಗಳಾದರೆ ಸಾಕ್ರಿ ಸ್ನೇಹಿತರೆ. ಈಗ ನಾವು ಒಂದೊಂದೇ ಮಸಾಲೆ ಪುಡಿಗಳನ್ನು ಹಾಕೊತ ಹೋಗೋಣ ರೀ. ನಾನೀಗ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಪುಡಿ ರೀ, ಅರ್ಧ ಸ್ಪೂನಷ್ಟು ಕೊತ್ತಂಬರಿ ಕಾಳಿನ ಪುಡಿ, ಸ್ವಲ್ಪ ಗರಂ ಮಸಾಲ ಮತ್ತು ಅದ್ರ ಜೊತೆಗೆ ಸ್ವಲ್ಪ ಖಾರದ ಪುಡಿ, ಖಾರಕ್ಕೆ ಎಷ್ಟು ಬೇಕಾಗತ್ತೋ ಅಷ್ಟು ಖಾರದ ಪುಡಿಯನ್ನು ಹಾಕ್ಕೊಂಡೆ ರೀ. ಮತ್ತು ಬೇಯಿಸೋವಾಗ್ಲೇ ಸ್ವಲ್ಪ ಕಲ್ಲುಪ್ಪನ್ನು ಹಾಕ್ಕೊಂಡಿದ್ದೇನೆ ರೀ. ಮತ್ತು ಅವರೆಕಾಳಿಗೂ ಸ್ವಲ್ಪ ಉಪ್ಪು ಹಾಕಿದ್ದೇನೆ, ಹಂಗಾಗಿ ಉಪ್ಪು ನೋಡಿ ಹಾಕ್ಕೋಬೇಕು. ನೋಡಿರಿ, ಈಗ ಇನ್ನೊಂದು ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡು ಕಲ್ಲುಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ನಾವು ಒಗ್ಗರಣೆನ ಇನ್ನೊಂದು ಸ್ವಲ್ಪ ಸಾಫ್ಟ್ ಆಗೋಂಗೆ ಬೇಯಿಸ್ಕೊತಾನೆ ರೀ. ಈಗ ಇದು ಸ್ವಲ್ಪ ಬೆಂದಾಗಿಂದ ನಾನು ಮೊದಲಿಗೆ ತೊಳೆದಿಟ್ಟು ಹೆಚ್ಚಿ ತೊಳೆದಂತಹ ಮೆಂತ್ಯ ಸೊಪ್ಪನ್ನು ಕೂಡ ಈಗ ಹಾಕೊತಾನೆ ರೀ ಸ್ನೇಹಿತರೆ. ಇಷ್ಟು ನಾವು ಕಟ್ ಮಾಡ್ಕೊಂಡ್ರೆ ಸಾಕ್ರಿ, ನಮ್ಮ ಮೆಂತ್ಯ ಸೊಪ್ಪಿನ ಪಲ್ಯ ಭಾಳ ರುಚಿಯಾಗಿರುತ್ತೆ ರೀ. ಸ್ನೇಹಿತರೆ, ನಿಮ್ಮ ಅಮೂಲ್ಯವಾದ ಸಮಯದಲ್ಲಿ ನನ್ನ ಈ ರೆಸಿಪಿ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ಸ್ನೇಹಿತರೆ. ಹೀಗೆ ನನ್ನ ಚಾನಲ್ನ ಆಶೀರ್ವಾದ ಮಾಡಿರಿ, ಉತ್ತರ ಕರ್ನಾಟಕ ಚಾನಲ್ನ ಬೆಳೆಸ್ರಿ, ಹೆಚ್ಚು ಜನರಿಗೆ ಶೇರ್ ಮಾಡಿರಿ. ನೋಡಿರಿ ಸ್ನೇಹಿತರೆ, ಈಗ ನಾನು ಸೊಪ್ಪನ್ನು ಹಾಕ್ಕೊಂಡು ಒಂದೆರಡು ನಿಮಿಷಗಳ ಕಾಲ ಕೈ ಆಡ್ಕೊತಾನೆ ರೀ. ಅಂದ್ರೆ ಈ ಮೆಂತ್ಯ ಸೊಪ್ಪು ಒಗ್ಗರಣೆ ಜೊತೆಗೆ ಚೆನ್ನಾಗಿ ಬೆಂದ್ಬಿಡ್ತೈತ್ರಿ. ಇದು ಒಂದು ಅರ್ಧ ಬೆಂದಾದ್ಮೇಲೆ ನಾನು ಅವರೆಕಾಳನ್ನು ಕೂಡ ಹಾಕ್ಕೊತಾನೆ ರೀ. ಇದು ಭಾಳ ಕಡಿಮೆ ಸಾಮಗ್ರಿಗಳಲ್ಲಿ ರುಚಿಕರವಾಗಿ ಇದು ನಮ್ದು ಅವರೆಕಾಳು ಪಲ್ಯ ರೆಡಿ ಆಕೈತ್ರಿ. ನೋಡಿರಿ, ಇದಕ್ಕೆ ರೊಟ್ಟಿ, ಚಪಾತಿ ಮತ್ತು ಪೂರಿಗಂತೂ ಮಸ್ತ್ ಕಾಂಬಿನೇಷನ್ ರೀ. ದೋಸೆಗೂ ಹಚ್ಕೋಬೋದು ರೀ. ಗೋಧಿ ದೋಸೆ ಮಾಡಿದಾಗ ಈ ಥರ ಪಲ್ಯ ಮಾಡ್ಕೊಂಡ್ರಿ ಭಾಳ ಸೂಪರ್ ಟೇಸ್ಟ್ ಇರುತ್ತೆ ರೀ. ನೋಡಿರಿ, ನಾನು ಮೊದಲಿಗೆ ಬೇಯಿಸಿದಂಥ ಅವರೆಕಾಳನ್ನು ಕೂಡ ಹಾಕ್ಕೊಂಡೆ ರೀ. ಇದೇ ರೀತಿ ಅವರೆಕಾಳು ಹಾಕೋಬೋದು ರೀ, ಹೆಸ್ರು ಕಾಳು ಹಾಕ್ಕೊಂಡು ಮಾಡ್ಬೋದು.
ಇಲ್ಲಾಂದ್ರೆ ತೊಗರಿ ಕಾಳು ಅಂತ ಸಿಗ್ತಾವಲ್ರಿ, ಹಸಿ ತೊಗರಿ, ಅದನ್ನು ಈ ಥರ ಮೆಂತ್ಯ ಸೊಪ್ಪಿಗೆ ಪಲ್ಯ ಹಾಕಿ ಪಲ್ಯ ಮಾಡ್ಕೊಂಡ್ರೆ ಬಹಳ ಟೇಸ್ಟ್ ಆಗಿರುತ್ತೆ ರೀ ಸ್ನೇಹಿತರೆ. ನೋಡಿರಿ, ಈಗ ಅವರಿಕಾಳು ಹಾಕಿಂದ ನಾನು ಒಂದು ಸತಿ ಕೈ ಆಡ್ಕೊಂಡು ಆಗಿಂದ ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಗುರಳ್ ಪುಡಿನೂ ಕೂಡ ಹಾಕ್ಕೊಂಡೆ ರೀ. ಇದು ಗುರಳ್ ಪುಡಿ 2ರಿಂದ 3 ಸ್ಪೂನಷ್ಟು ಹಾಕೊಂಡನ್ರಿ. ಈಗ ಸ್ವಲ್ಪ ರುಚಿಗೆ ಬೆಲ್ಲ ಹಾಕೊತಾನೆ. ಈಗ ಇದನ್ನ ಇನ್ನೊಂದು ಸತಿ ಕೈ ಆಡ್ಕೊಂಡು ಒಂದು ಅರ್ಧ ಲೋಟದಷ್ಟು ನೀರು ಹಾಕಿ ನಾನು ಒಂದು ಮೇಲೆ ಪಾತ್ರೆ ಮುಚ್ಚಿ ಚೆನ್ನಾಗಿ ಕುದಿಯಕ್ಕೆ ಬಿಟ್ಬಿಡ್ತೇನೆ ರೀ. ಒಂದು 5ರಿಂದ 6 ನಿಮಿಷ ಕುದ್ದು ಬಿಟ್ರೆ ನಮ್ಮ ಪಲ್ಯ ಊಟ ಮಾಡೋಕೆ ರೆಡಿ ಆಯ್ತು ಅಂತಾರೆ. ಸ್ನೇಹಿತರೆ, ನನ್ನ ಉತ್ತರ ಕರ್ನಾಟಕದ ಎಲ್ಲ ರೆಸಿಪಿಗಳು ನಿಮ್ಗೆ ಇಷ್ಟ ಆಗಕತ್ತಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಹಂಗೆ ಪಕ್ಕದಲ್ಲೇ ಕಾಣುವಂತಹ ಬೆಲ್ ಐಕನನ್ನು ಕೂಡ ಪ್ರೆಸ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ರೆಸಿಪಿ ಹೆಂಗಿತ್ತು ಅನ್ನೋದನ್ನು ಕಮೆಂಟ್ಸಲ್ಲಿ ತಿಳಿಸೋದು ಮಾತ್ರ ಮರಿಬೇಡ್ರಿ. ಈಗ ನೋಡಿರಿ, ನಾ ಇದ್ರ ಮೇಲೆ ಒಂದು ಮುಚ್ಚಣಿಕೆ ಮುಚ್ಚಿ ಚೆನ್ನಾಗಿ ಬೇಯಿಸ್ಕೊಂಡೆ ರೀ. ಈಗ ನಮ್ಮ ಪಲ್ಯ ಕುದ್ದು ರೆಡಿ ಆಗೈತ್ರಿ. ನೋಡಿರಿ ಸ್ನೇಹಿತರೆ, ಎಷ್ಟು ಟೇಸ್ಟಾಗಿ ಎಷ್ಟು ಕಲರ್ಫುಲ್ಲಾಗಿ ರೆಡಿ ಆಗೈತಿ ಅಂತಂದು. ಸ್ನೇಹಿತರೆ, ಇನ್ನೊಂದು ಆರೋಗ್ಯಕರವಾದ ರುಚಿಕರವಾದ ಅಡಿಗೆಯೊಂದಿಗೆ ಭೇಟಿಯಾಗೋಣ್ರಿ. ಅಲ್ಲಿವರೆಗೂ ನಮಸ್ಕಾರಗಳು ಸ್ನೇಹಿತರೆ.